लाल साहब की
दोष करो दी।
ಹೇಳ್ರಿ.
2ನೇ ತಾರೀಕಿಗೆ
ಹ್ಞೂ ರೀ.
ಬುಧವಾರ ಅಮಾವಾಸ್ಯೆ ಐತಿ.
ಹ್ಞೂ ರೀ ಅಜ್ಜ.
ಎಲ್ಲ ಭಕ್ತರು ನನ್ನ ಆಶೀರ್ವಾದ ಪಡೆಯಾಕ ಹೊಲಕ್ಕಮ್ಮನಿಗೆ ಆಶೀರ್ವಾದಕ್ಕಾಗಿ
ಹ್ಞೂ ರೀ. ಹ್ಞೂ ರೀ.
ಬಂದು ಹೋಗ್ಬೇಕು.
ಹ್ಞೂ ರೀ.
ಈ ಸುರ್ಪುರ್ ತಾಲೂಕಿನ ಕಡೆ ಎಲ್ಲಾರು ಬಂತಂದಾರ.
ಹ್ಞೂ ಹ್ಞೂ ರೀ. ಸುರ್ಪುರ ನಿಂದ್ರಿ, ಅಲ್ಲೇ ನಿಂದ್ರಿ.
ಹೌದಾ?
ಹೇಳ್ರಿ ಅಜ್ಜ.
ಆ ಒಂದು ಹುಡುಗ
ಹ್ಞೂ ರೀ.
ಸವಾರಿ
ಹ್ಞೂ ಹೇಳ್ರಿ.
ದಾರಿ ಬಿಡ್ರಪ್ಪ.
ಸ್ವಲ್ಪ ಹೋಗೋಣ, ದಾರಿ ಬಿಡ್ರಿ, ಒಂದು ಒಳಗೆ ಹತ್ತ ಸರ್ರಿ, ಬರಲ್ಲ ಕುದುರ್ರಿ.
ದಾರಿ ಬಿಡೋರಿ. ಹುಡುಗಿ ಬರತ್ತ ಕರ್ಕೊರಿ.
ಹ್ಞೂ ಹೇಳ್ರಿ.
ಒಬ್ರು ಹಿಡ್ಕೋರಿ ಹಂಗ ಹಿಂಗೆ.
ಹೇಳ್ರಿ ಅಜ್ಜ.
ದೌಲ್ ಮಲಿಕ್
ಹ್ಞೂ
ನನಗಿದು ಕುದುರೆ ಬೇಕು
ಹ್ಞೂ
ಅಂತ ಇಂಥಲ್ಲಿ ಊರಿ
ಹ್ಞೂ
ದಾರಿ ಮಾಡಿ ಕೊಡ್ತಾರ ಅಂತ ಕಳಿಸ್ಕೊಟ್ಟಾರ ಅವ್ರಿಗೆ.
ಹ್ಞೂ ಹ್ಞೂ ರೀ.
ನೋಡಪ್ಪ, ಈ ದೌಲ್ ಮಲಿಕ ಕರೆವಾದ್ರ ಆ ಕುದುರೆ ಮನಿತನ ಚಂದಾಗ ಇಡಬೇಕು,
ಇಡ್ತೇನೆ,
ಆ ಕುದುರೆನೂ ಚಂದಾಗ ಕಾಪಾಡ್ಕೋಬೇಕು.
ತೊಟ್ಲಿಟ್ಟು ತೂಗ್ತೀನಿ ಇವರಿಗೆ.
ಎಲ್ಲ ಭಕ್ತರು ಬಂದಂಥ ಭಕ್ತರನ್ನ ಅವರು ಕಲ್ಯಾಣ ಆಗುವಂಗ ಈಗ ಆಶೀರ್ವಾದ ನಾ ಮಾಡ್ತೀನಿ.
ಮಾಡ.
ಎಲ್ಲ ಥರದಿಂದ ಸರಿಯಾಗಿ ಸುಶಿತ್ರವಾಗಿ ನಿಮ್ಮ ಹೆಸರು ಕೆಡಬಾರ್ದು.
ಕೆಡ್ಸಲ್ಲ ಕುದುರೆ, ಕುದುರೆ ಏಕ್ ನಂಬರ್.
ಏನು ಹೇಳಕತ್ತೀನಿ ನಾನು, ಅದನ್ನು ಹೋಗಿ ಅಲ್ಲೇ ಗದ್ದಿಗೆ ಸ್ಥಾಪನೆ ಮಾಡಿ ಇಂಥ ದಿವಸ ಅದನ್ನು ಆಶೀರ್ವಾದ ಮಾಡಿ ಸ್ಥಾಪನೆ ಮಾಡಿ ಕುದುರೆ ಕೊಟ್ಟು ಬರ್ತೀನಿ.
ಹೇಳ್ರಿ.
ಅದಕ್ಕೆ
ಹ್ಞೂ
ಎಲ್ಲ ಥರದಿಂದ ಅವರು ಮನೆ ಒಳಗೆ ಎಲ್ಲ ಸಂಪು ನಡಿಬೇಕು, ಸಂಪು ಇಡ್ಬೇಕು, ಚಂದ ಇರ್ಬೇಕು. ನಿನ್ನ ಹಿಂಬಾಲೆ ಇರುವಾರನ್ನ ಚಂದಾಗ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡಬೇಕು. ಅವ್ರು ಏನಂತಾರ ಅದರಂತೆ ನಡಿಬೇಕು, ನುಡಿಬೇಕು.
ನುಡಿಸ್ತೇನೆ, ನಡೆಸ್ತೀನಿ. ಕುದುರೆ ಬೇಕು
ನಡೆಸಬೇಕು.
ಕುದುರೆಗೆ ಮಾತು ಕೊಟ್ಟಿವೆ. ನನ್ನ ತಮ್ಮ ಕಾಜಾಣಮ್ಮ ನಾನು ಲಕ್ಷ್ಮಿನ ಮನೆಗೆ ಕಳಿಸ್ತೀನಂತ ಅಣ್ಣಿದೆ. ಅದಕ್ಕೆ ಕುದುರೆ ಇಲ್ಲಿ ಕಳಿಸಿನ ನಿನ್ನ ಆಶೀರ್ವಾದ ಅಟ್ಟೆ ಬೇಕಾಗಿದೆ ಈಗ ಮುಂದ.
ಕೊಟ್ಟಾರ ಅವ್ರೀಗ, ಕೊಟ್ಟಾರ. ಈಗ ನಡೆಸ್ಕೊಳೋ ಕರ್ತವ್ಯ ನಿಂದು ಅಂತ ತಿಳ್ಕೊಡ್ರಿ ಮೊದ್ಲಾಗ.
ನಾ ಏನು ಹೇಳಾಕತ್ತೀನಿ
ಅಣ್ಣಿದೆ, ಕುದುರೆ ಸಣ್ಣದದ, ತಿಳುವಳಿಕೆ ಅಲ್ಲಿದ್ದು ಬರ್ತದಂತ.
ನಾನು ಕೂಡ ಎಲ್ಲ ಥರದಿಂದನೂ ನಾ ಹೇಳಿನೀಗ. ಕುದುರೆ ಸಾಂದು ಮಳ್ಳು ಬುದ್ಧಿ ಹಾಕ್ಕೊಂಡು ಒಟ್ಟ ನಿಮ್ಮ ಹೆಸರು ಕೆಡಕ.
ಅಣ್ಣ ಆಶೀರ್ವಾದ ಮಾಡ.
ಮಾಡ್ತಾರ, ಮಾಡ್ಯಾರ.
ಮೊದಲ ಕುದುರೆ ಮನೆಗೆ ಎದಸ್ತೀನಿ, ಆಮೇಲೆ ಮಾರ್ ಗೆದಸ್ತೀನಿ ಕುದುರೆ ಕೈಲಿ.
ನಿಂದ ಮುಂದೆ.
ನಾ ಅಂದ ಮಗನ ಹಲ್ಲು ಮುರಿಸ್ತೀನಿ.
ಅದು ಬೇಡ.
ಕೊಡ್ರಿ.
ನವಲಿಗೆರೆ ತೋರ್ಸು, ಕಳ್ಕೊಡು, ಬಗ್ಸ್ಕೊಂಡು
ಇವತ್ತ ನನ್ನ ಕುದುರೆ ಜೊತೆನಿ ಬರ್ಬೇಕು. ನನ್ನ ತಮ್ಮನ ಗುಡಿಗೆ ಬಂದು ಹಚ್ಚಿ ಒಳಿ ಬಾನಿ. ಅಲ್ಲೇ ಬರ್ತಾಳ ತಂಗಿ ಲಕ್ಷ್ಮಿ, ನಿನಗೆ ಭೇಟಿ ಆತಾಳ. ಅಕ್ಕಿಗೆ ಹೇಳ್ಬಿಡು, ಹೋಗಿ ಬಿಡು ನೀ ತಮ್ಮನ ಕುದುರೆ ಮನೆಗೆ ಅಂತ ಈಟ್ ಹೇಳಿ ಬಾ. ಮುಂದೆ ವರ್ಚಿ ಕಳ್ಸೋದು ಜವಾಬ್ದಾರಿ ನಂದು. ನಿನ್ನ ಆಶೀರ್ವಾದ ಕುದುರೆಗಿರ್ಲಿ, ನನಗಿರ್ಲಿ.
ಬರ್ರಿ ಸರ್.
ಡಗ್ಸ್ರಿ, ಡಗ್ಸ್ ನೋಡಿ, ಡಗ್ಸ್.
ಇದು hebballi ದೊಡ್ಡ ಲಾಲ್ ಸಾಬಲಿಯ ಆಶೀರ್ವಾದಪ್ಪ. ಇವನ್ನ ನಾಳೆಗೆ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ರಿ.
ಹ್ಞೂ.
ಕರ್ಕೊಂಡು ಹೋಗೋದಾಗತ್ತಿಲ್ಲ
ಇಲ್ಲ, ನಾ ಇನ್ನೊಂದು 2-3 ದಿನ, ಇನ್ನೊಂದು ವಾರ ಹೋಲ್ರಿ. ಅಲ್ಲಿ ಗಾಡಿ ನಾಳೆ ತರ್ಲಕ್ ಹೋಗ್ರಿ.
ಅಲ್ಲ, ಅಜ್ಜಾರು ಹೇಳು ಪದ್ದ ಅವ್ರು ಹೇಳ್ದ ಮತ್ತೆ ಬಟ್ಟೆನಪ್ಪ ಕುದುರೆ ಒಯ್ಬೇಕು ನೀವು.
ಒಟ್ಟ ಒಯ್ತೀವಿ.
ಎಂದ ಒಯ್ತಾರ ಅನ್ನೋದು.
ಹ್ಞೂ ರೀ.
ನೋಡು,
ಕಟ್ಟ ಒಯ್ದಿಂದ ಎಲ್ಲ ಸುದ್ದಿ ಮಾಡ್ಬೇಕು ಅವ್ರು ಅಲ್ಲಿ ಹೋಗಿಂದ.
ಹ್ಞೂ ರೀ.
ಚಂದ ಕರ್ಕೊಂಡು ಹೋಗ್ತೀರಿ.
ಗದ್ದಿಗೆ ಎಲ್ಲಿ ಮಾಡಿಸ್ಬೇಡ, ತಮ್ಮನ ಗುಡಿಯಾಗೆ ನಾ ಇರ್ತೀನಿ.
ಈಗ
ಅಲ್ಲೇ ಇವನಿಗೆ ಕುದುರೆಗೆ ದೀಕ್ಷೆ ಕೊಟ್ಟು ಬಾ. ಹಾ,
ನಾ ಕೊಟ್ಟು ಬರತ್ತೀನಿ ಅಂತ ಹೇಳಾಕತ್ತೀನಿ.
ಹೇಳೇ ಬಿಟ್ಟಾರ ಅವರು. ಆದ್ರೆ ಏನಪ್ಪ ಆಶೀರ್ವಾದ ಮಾಡ್ರ ಅದನ್ನ
ಅವರು ಅವರ ಹಿರಿಯರು ಕರ್ಕೊಂಡು ಹೋಗುವಾರು. ಈಗ
ಅವ್ರಿಗೆ ಅವ್ರಿಗೆ ವಜ್ರ ಕೊಡ.
ಕರ್ಕೊಂಡು ಹೋಗಂಗ ನಾ ಮಾಡ್ತೀನಿ,
ನೀ ನೋಡ್ಕೋ, ಈಗ ಅವ್ರ ಹಿರಿಯರಿಗೆ ಯಾರು
ಕಳಿಸ್ತೀನಿ
ನೀ ಯಾವಾಗಾರ ಕರ್ಕೊಂಡು ಹೋಗ್ರಪ್ಪ, ಕರ್ಕೊಂಡು
ಹೇಳ್ತಾರ ಅವ್ರು.
ಕಳಿಸ್ತೀನಿ.
ಹೋಗ್ರಿ.
ನೀ ಬರೋ ಜವಾಬ್ದಾರಿ ನಿಂದು. ಬಂದು ತಮ್ಮನ ಗುಡಿಯಾಗ ದೀಕ್ಷೆ ಕೊಟ್ಟು ಬಾ ಕುದುರೆಗೆ.
ಈಗ ಆಶೀರ್ವಾದ ಮಾಡಿಬಿಟ್ಟಿನಿ, ಬರ್ತೀನಂತ.
ಮುಂದ ಮಾಡಿದೆ ದೀಕ್ಷೆ ಕೊಡು, ದೀಕ್ಷೆ ಅಂದದ್ದು ಆಗ್ಬೇಕ.
ಕೊಡ
ಹಾ, ಹಲ್ಲು ಮುರಿದಾವ ಅಂದ್ರೆ ಹಲ್ಲು ಮುರಿಬೇಕು, ಕಣ್ಣು ಬಂದಾವ ನೋಡು ನಿನ್ನ ಕಣ್ಣು ಅದಾರಿಗೆ ಅಂದ್ರೆ ಕಣ್ಣು ಬರ್ಬೇಕು. ಹಂಗ ದೀಕ್ಷಾ ಕೊಟ್ಟು ಬಾ.
ಎಲ್ಲ.
ಕತಲ ರಾತ್ರಿ ದಿನ ನಿನ್ನ ಹೆಸರು ಹೇಳ, ಒಬ್ಬ ಹುಡುಗ ಕಣ್ಣು ಕೊಡ್ತೀನಿ ಮುದ್ನೂರಾಗ. ಕಣ್ಣಿಲ್ಲ ಫಸ್ಟ್ ನಂದು ನಾನು ಕುದುರೆಲೆ ಕಣ್ಣು ಅದೊಂದು ಕಣ್ಣು ಕೊಡ್ತೀನಿ, ನೀ ದೀಕ್ಷಾ ಕೊಟ್ಟು ಬಾ, ನಾನು ಕುದುರೆಗೆ ಮೊದಲು ಬಂದು.
ನಾ ಬರ್ತೀನಿ,
ಹಾ,
ಬರ್ತೀನಿ.
ಕೊಡ್ತೀನಿ. ಈಗ ಸಮ್ಮತ
ಈಗ ಅವರೆಲ್ಲ ಅಲ್ಲಿ ಸುದ್ದಿ ಮಾಡಿ ಬಂದಿಂದ ಆಮ್ಯಾಗ ಎಲ್ಲ ಆಶೀರ್ವಾದ ಮಾಡ್ತಾರೆ,
ಪೂರಾ ಆಶೀರ್ವಾದ ಮಾಡಿಬಿಡ್ತೀನಿ.
ನೀ ಬಾ, ಬಂದು ದೀಕ್ಷಾ ಕೊಟ್ಟು ಆಶೀರ್ವಾದ
ಮಾಡಿಬಿಡ್ತಾರ ಮಾಡಿಬಿಡ್ತಾರ.
ನಾ ಬರ್ತೀನಿ.
ಮಾಡು. ಮರುದಿನ ತಂಗಿನೂ ಕೊಡಿಸ್ತೀನಿ ಮೊದಲ.
ಭಾಳ ಹೆಜ್ಜ ಭಾಳ ಇಲ್ಲ ಬಂದ್ಬಿಟ್ಟು ಹೋಗ್ಬೇಡ.
ಕುದುರೆ ಏಕ್ ನಂಬರ್.
ನೀ ಎಂದ ಬಾಯ್ ಅಣ್ಣ ಅಂತ ಅವತ್ತು ಬರ್ತೀನಿ.
ಎಂತ ಹಾಂ
ಹಾ ಯಪ್ಪ
ಆಯ್ತು.
ಬರ್ತಾರ ಬರ್ತಾರ.
ಅಣ್ಣ, ನಾನು ನಿನಗೆ ಬಂದು ಹೇಳ್ತೀನಿ, ಇಂಥ ದಿನ ಬರ್ತಾರ ಕುದುರೆಯಾರ ಮನ್ಯಾರ ಅಂತ ಅಂದ ನೀ ಬಾ. ಮುಂದ ಬಾಳ ಕಾಯ್ದಾರ ನನಗ.
ಯಾರ ಕಾಡ್ಯಾರ?
ಏನಾಗಲಿ ನಾ ಬರ್ತೀನಿ. ಈಗ ಸನ್ಮಂತ ಆಗ್ಬೇಕು ಭಕ್ತರಾದಾರ.
ಕತ್ತಲ ರಾತ್ರಿ ದಿನ ನನ್ನ ದಿನ ನೀ
ಹಾಂ, ನಿಧಾನ ಈಗ ಅಜ್ಜರಿಗೆ ಟೈಮ್ ಇಲ್ಲ ಈಗ, ನೀವು ನಿಧಾನ.
ಶಾಂತಿ ಹೇಳ್ರಿ ಹಿಂಗೆ.
ನನ್ನಿಂದ ನೀ ಒಂದು ತಾಸಿರು
ಈಗ ಅಲ್ಲೇ ಬಂದು ನಾ ಸ್ಥಾಪನಾ ಮಾಡಿಂದ ಮುಂದದ ಪವಾಡ ಅವು.
ನೀ ಮುಂದೆ ಅಲ್ಲಿ ಮಾತಾಡುವಂತ, ಅಲ್ಲಿ ಮಾತಾಡುವಂತ ಅಲ್ಲಿ
ಹಾಂ,
ಬಾ ನೀ ಮೊದಲ.
ಪ್ರಸಾದ ಹಚ್ರಿಪ್ಪ,
ಹಚ್ಚೇನ್ರಿ ಅಜ್ಜ,
ಅಲ್ಲಿ ಮಾತಾಡೋಣ ತೋರಿ.
ಪ್ರಸಾದ ಹಚ್ರಿ.
ಹಚ್ಚೇನ್ರಿ ಅಜ್ಜ.
ತಿನ್ನಿಸ್ ತಿನ್ನಿಸ್.
ಪ್ರಸಾದ ಕೊಡ್ರಿ.
ಕೊಡು ಕೊಡು, ನೀರು ಕೊಡು.
ಸರಿ ಆಯ್ತು ನೋಡ್ರಿ. ನೋಡ್ರಿ ಅಜ್ಜಾರ ಹೇಳಿ ತಿಳ್ಕೊಂಡ್ರೆ ಆ ಪ್ರಕಾರ ಮಾಡ್ರಿ. ನಾನು ಆಶೀರ್ವಾದನಾಥ ಫುಲ್ ಆಗೈತೆ ಅವರಿಗೆ.
ನೀರು ಕುಡಿಸ್ರಿ, ನೀರು ಕುಡ್ಸೋಣ. ಅಲ್ಲದವು ಡಬ್ಬೆ ನೀರು.
ಕುಂದ್ರ ಹೇಳ್ರಿ, ಕುಂದ್ರಿ, ನೀರು
ನೀರು ಕುಡಿಸ್ರಿ.
ಈ ನಮ್ಮ
ಕುಡಿಸ್ರಿ, ಕುಂದ್ರ. ಹ್ಞೂ
ತಂಗಿ ಕುದುರೆ ಒಂದು ಬಂದತ್ತಪ್ಪ.
ನೋಡ್ರಿ ಅಜ್ಜ, ತಂಗಿ.
ನಾಳೆ ಅಲ್ಲೇ ಬರ್ತೇನಿ.
ಹ್ಞೂ ರೀ, ಹ್ಞೂ
ಆಕೆಗೂ ನಾನು ಭೇಟಿಯಾಗಿ ಅದು ಏನೇನೈತೆ ಅದನ್ನು ತಿಳ್ಕೊಂಡು
ಹ್ಞೂ
ಆಶೀರ್ವಾದ ಮಾಡಿ ಬರ್ತೇನಪ್ಪ ನಿಮಗೆ.
ತಿಳ್ಕೊಂಡ್ರೆ
ಎಲ್ಲ ರೀತಿಯಿಂದ ಭಾಳ ತೊಂದ್ರೆನೇ ಆಗ್ಲಕತ್ತದ ರೀ.
ಏನು ತೊಂದ್ರೆ ಇಲ್ಲ, ಅವ್ರ ಅಜ್ಜಾರ ತೊಗೊಂಡ್ಬಿಟ್ಟದ ಈಗ ಜವಾಬ್ದಾರಿನ.
ಏನು
ನಾ ಏನು ಹೇಳಕತ್ತೀನಿ,
ಎಡಗೈಲಿ ಬಲಗೈಲಿ ಕೊಟ್ಟ ವಿಶ್ವಾಸ ಎಡಗೈಲಿ ಇಲ್ಲದಂಗೆ ಆದ್ರೆ ಎಲ್ಲನೂ ಕೊಟ್ಟು.
ನಾನ ಅಲ್ಲಿಗೆ ಬರುವುದು ಇರ್ಲಿಕ್ಕಂದ್ರ ನಿಮ್ಮ ಪ್ರಶ್ನೆ ಇಲ್ಲೇ ಹೇಳಿ ಕಳಿಸ್ತಿದ್ದೆ ನಾನು.
ಹೇಳ್ತಿದ್ದೆ ಯಾವಾಗಾರ ಅಲ್ಲಿ ಬರ್ತೀನಿ ಅಂತ ವಚನ ಕೊಟ್ಟರ ಅವರು. ಹಾಂ ಹಿಡ್ಕೋ,
ಯಾಕ್ರಿ ಪ್ರೀತಿ ಮಾಡ್ಕೊತೋರಿ.
ಹೇಳುವ ನಿಂದೇನು?
ಹೇಳು ಏನು ತ್ರಾಸ ಐತಿ ಅಲ್ಲಿ ಅಣ್ಣ ಮುಂದೆ ಹೇಳ್ಬೇಕು,
ಹೆಣ್ಣ ನನ್ನಲ್ಲಿಂದ
ಹಾಂ, ಹೇಳ್ರಿ. ಹಾಂ ಹಾಂ.
ಕ್ಲಿಯರ್ ಆಗ್ಬೇಕು, ಬಡ ಬಡ, ಟೈಮ್ ಇಲ್ಲ ಅವ್ರಿಗೆ.
ನನ್ನಲ್ಲಿಂದ ನಡವಳಿಕೆಲಿಂದ ಏನೇನ ತಪ್ಪಾದ್ರೆ ಹೇಳ.
ನಾ ಏನು ಹೇಳಕತ್ತೀನೀಗ?
ತಪ್ಪಿತ್ತಂದ್ರ ತಪ್ಪಿದಿಲ್ಲ ಅಂತ ಹೇಳ ನಡವಳಿಕೆ.
ನಾ ಬರ್ತೀನಿ ಅಲ್ಲಿ ಬಂದು ನಿನ್ನ ಸನ್ನಿಧಿಯಾಗ ಕುಂತು ಅವ್ರಿಗೆ ಏನು ಹೇಳಬೇಕು ಹೇಳಿ
ಹಾಂ, ಜನಕ್ಕ
ಅದನ್ನ
ಯಪ್ಪ.
ಈಗ ಜನ
ಜನಕ್ಕ ಇನ್ನು ಮ್ಯಾಲ ಏನು ಜನದಾಗ ಕುಣಿಸಿದೆ ಏನ? ಅವತ್ತು ಎಂದು ನಿನಗೆ ಒಳ್ಳೆ ತಿರುಗಿ ನಿನ್ನ ತಂಗಿಗೆ ದಾರಿ ಬಿಡ್ಲಾರ್ದ ಒಳ್ಳೆ ಕಳ್ಸ್ಯಾರ ಏನ?
ನಾ ಏನ್ ಹೇಳಕತ್ತೀನಿ, ನನ್ನ ಮಾತಾಡ್ಸೇ ಬಿಡು ಅಲ್ಲಿ.
ಹೇಳ್ತೀನಿ ಹೇಳ್ತೀನಿ
ಎಲ್ಲಾ ಥರದಿಂದ ನನಗೆ ಗೊತ್ತಾಗತ್ತ. ನಾ ಬರ್ತೀನಿ, ಯಾರು ಏನು ಮಾಡ್ಯಾರ ಅದಕ್ಕೆ ನಾನು ಹೇಳಿ ಆ ಕುದುರೆಗೆ ಆಶೀರ್ವಾದ ಮಾಡಿ ನಾ ಬರ್ತೀನಿ.
ಹ್ಞೂ ಹೇಳ್ರಿ ಅಮ್ಮ, ಹೇಳು.
ನಿನ್ನ ತಮ್ಮಗೆ ಹೆಂಗೆ ನಿನಗೆ ಮೋಸ ಆಗ್ಯದ?
ಎಲ್ಲಿ ಮೋಸ ಇಲ್ಲ ತಗೋ, ಅವ್ರು ಶಾಂತಿ ಮಾಡ್ತಾರ ಅದನ್ನ.
ಶಾಂತಿ ಮಾಡ್ತಾರೆ ತೋರಿ, ಬರ್ತಾರ ಅಲ್ಲೇ ಏನು.
ಹೇಳಿಲ್ಲ, ಈ ನಿನ್ನೆಲ್ಲೇ ಬರ್ತಾರ ಅವ್ರು.
ನಾ ಬರ್ತೀನಿ,
ನಾ ತಿಳ್ಸದ ತಿಳ್ಸಕತ್ತೀನಿ.
ಆಯ್ತು ರೀ.
ಹ್ಞೂ
ನಾ ಬರ್ತೀನಿ,
ನಾ ಏನು ನನ್ನ ಆತ್ಮದ ಹೊಟ್ಟೆ ಏನು ಉರಿತದ, ನನ್ನ ಬೆಂಕಿ ನಿನ್ನ ಮುಂದೆ ಕಾರ್ತೀನಿ. ಆ ಬೆಂಕಿಗೆ ಹೆಂಗೆ ನೀನು ತಣ್ಣ ತಣ್ಣಗೆ ಇಡ್ತಿದ್ದೆ, ಅದು ನಿನಗೆ ಬಿಟ್ಟು.
ನಾ ಮಾಡಿ ಬರ್ತೀನಿ.
ಹೇಳ್ರಿ ಅಜ್ಜ, ಹೇಳ್ರಿ ಮುಂದೆ ಕೊಂದರು.
ಈ ಅಕ್ಕಿ ಅಲ್ಲೂರ ತಂದಾರ
ಹ್ಞೂ ರೀ ಅಜ್ಜ,
ಅವ್ರಿಗೆ ಹೇಳ,
ಹೇಳ್ರಿ ಅಜ್ಜ.
ಅವ್ರದ್ದು ಏನೂ ಇಲ್ಲಪ್ಪ.
ಹ್ಞೂ ರೀ.
ಈಗ ಅವರು ಫ್ಯಾಮ್ಲಿನ ಬಂದತಿ,
ಹ್ಞೂ ರೀ.
ಅಕ್ಕಿ ಹಾಲು.
ಅಕ್ಕಿ ಅಲ್ಲವರು.
ಅವರ ಆಸ್ತಿನೂ 30-40 ವರ್ಷ ಆದರೂ ಇನ್ನೂ ಇವ್ರ ಕಡೆಯಿಂದ ಬಂದಿಲ್ಲ.
ಹ್ಞೂ ರೀ. ಹೌದನ್ರಿ ಅಜ್ಜಾರ ಹೇಳಿದ್ದು?
ಹೌದು ಹೌದು ಹೌದು.
ಹೌದನ್ರಿ.
ಅದಕ್ಕೆ
ಹ್ಞೂ
ನನ್ನ ಬೂದಿ ನಂಬನಪ್ಪ,
ಹೌದು.
ನನ್ನ ಬೂದಿ ನಂಬನ್ನು.
ಹ್ಞೂ
ನಾಳೆ ಅಮಾವಾಸ್ಯೆ ಅಲ್ಲಿ ಹತ್ತನ್ನು ಆಶೀರ್ವಾದ ಕಾಯಿ ತೊಗೊಂಬ ಅನ್ನು.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಆಸ್ತಿ
ಹ್ಞೂ
ನಿಮಗೆ ಹೊಳುವಂಗ ಇವ ಅಜ್ಜ ಏನು ಮಾಡಿಕೊಡ್ತೀನಂತಾನ ಅದನ್ನು ಮಾಡಿಸ್ಕೋರಿ.
ಹ್ಞೂ ಹ್ಞೂ ಹ್ಞೂ
ಯಾವ ಪ್ರಕಾರ ಅದನ್ನು ಇಡ ಅಂತ ನಾ ಪ್ರಕಾರ ಇಡ್ರಿ.
ಹ್ಞೂ.
ಅದು ನಿಮ್ಮ ಆಸ್ತಿ ನಿಮ್ಗೆ ಆಕ್ಕೈತೋ ಇಲ್ಲ ಅನ್ನೋದಷ್ಟ ನನ್ನ ಪರೀಕ್ಷೆ.
ಹಾಂ ಹಾಂ, ಕೇಳ್ಕೊಂಡೀವಿ.
ತಿಳ್ಕೊಂಡ್ರೆ
ನಂಬಕ.
ಒಟ್ಟು ನಂಬಿಕೆ, ಅದು ನೇಮ್
ನಂಬ್ತೇನೆ ರೀ,
ಈಗ
ಅದು.
ಹಾಂ.
ಹ್ಞೂ
ನೀವು ಕೂಲಿ ಮಾಡೋದಕ್ಕೂ ಬರಲಂಗ ಎಲ್ಲ ಥರದಿಂದನೂ ಅಡ್ಡ ಐತಿ.
ಅಡ್ಡ ಐತ್ರಿ. ಹ್ಞೂ
ಯಾರು ಒಬ್ಬರು ನಿಮ್ಮನ್ನ ಕರೆಯದಂಗಾಗೈತಿ.
ಹ್ಞೂ. ಹಾಂ.
ಹೌದನ್ರಿ?
ಕೆಲಸ ಬಂದರೂ ಕೂಡ ಅವು ಹಾಳಿ ನಿಮಗಾಗುದಿಲ್ಲ.
ಹೌದು. ಹಾಂ.
ಅದು ಇಲ್ಲಿ ನಾಳೆ ಅಮಾಸಿ ಹತ್ತಿರ
ಹಾಂ. ಹಾಂ.
ಆಶೀರ್ವಾದ ಕಾಯಿ ತೊಗೊಂಬರ್ರಿ.
ಹಾಂ.
ಅದು ಆಸ್ತಿಗೆ ಅಜ್ಜಿ ಏನಂತ ನಾ ಏನು ಮಾಡ್ಕೊಂಡು ಕೊಡ್ತೇನಂತ ನಾನು ಮಾಡಿಸ್ಕೊ.
ಹ್ಞೂ.
ಅದು ಮಾತ್ರ ಮಾಡಿಸ್ಕೋಬೇಕು ನೀವು.
ಹಾಂ, ಮಾಡಿಸ್ಕೊಂತೀವಿ.
ನನ್ನ ಬೂದಿ ನಂಬ.
ಹಾಂ, ನಂಬ್ತೇವೆ ರೀ ಅಜ್ಜಾರೆ.
ಪ್ರಸಾದ್ ಕೊಡು.
ಹ್ಞೂ ನೋಡ್ರಿ ಪ್ರಸಾದ್.
ನಾಲ್ಕು ಮಂದಿ ತೋರಿ.
ಅಮಾವಾಸ್ಯೆ ಮಾತ್ರ ಬರಬೇಕು ನೀವು.
ಆತು.
ಹ್ಞೂ ಹೇಳ್ರಿ ಅಜ್ಜ. ಸುಂದರ ಹೇಳ್ರಿ ಅಜ್ಜ.
ಈ ಮಾರು ವರ್ಷದ ಯಾರು ಬಂದಾರ ನೋಡು ತಂದೆ.
ಪ್ರಾರಂಭ ಸರಿ.
ಹ್ಞೂ ರೀ.
ಹೇಳ್ರಿ ಅಜ್ಜ.
ಅವ್ರದ್ದು ಆಸ್ತಿ ಇದಪ್ಪ.
ಹೌದಜ್ಜ, ಉತ್ತಾರ ತೊಗೊಂಬಂದಾರ.
ನನ್ನ ಆಶೀರ್ವಾದ ಕಾಯಿನೂ ಹೋದಾರ.
ಹ್ಞೂ ರೀ.
ಹೋದರೂ ಕೂಡ ಇವರು ತಪ್ಪದ ನನಗೆ ಅಮಾಸಿ ಹತ್ತಿಲ್ಲ.
ಹೌದಲ್ಲ?
ಹ್ಞೂ ರೀ.
ಒಬ್ಬವ ಮಗ ಒಂದೆರಡು ಅಮಾಸಿ, ತಂದೆ ಒಂದು ಮೂರು ಅಮಾಸಿ, ಅದು ಬಿಟ್ಟು ಬಿಟ್ಟು ಹತ್ಯಾರಪ್ಪ.
ಹ್ಞೂ.
ನಿಯಮ ಪ್ರಕಾರ ಮಾಡ್ಯಾರ ಅಜ್ಜ.
ನಾಳೆ ಅಮಾಸಿ ಬಾನ್.
ಹ್ಞೂ.
ಅಮಾವಾಸ್ಯೆ ಬರ್ರಿ.
ಹ್ಞೂ.
ಅದು ಕೋಟಿಗೆ ಐತಿ ಈಗ ಅದು.
ಹ್ಞೂ.
ಹ್ಞೂ ರೀ.
ಇವ್ರ ಆಸ್ತಿದು ಕೋಟಿಗೆ ಬಿದ್ದಪ್ಪ.
ಹೌದನ?
ಹ್ಞೂ ರೀ, ಇಲ್ಲಿ ಜೇಂಟ್ ಐತ್ರಿ.
ಕೋಟಿ ಬೈತಿಲ್ಲ, ಇನ್ನೂ ಬಿದ್ದಿಲ್ಲ.
ಇಲ್ಲ ಇಲ್ಲ, ಬಿದ್ದಿಲ್ಲ ರೀ. ಇಲ್ಲ, ಬಿದ್ದಿಲ್ಲ, ಕೋರ್ಟಿಗೆ ಬಿದ್ದಿಲ್ಲ ರೀ. ಹ್ಞೂ ರೀ.
ಬೇಡ.
ಅದನ್ನು ನುಂಗಾಕ
ಹ್ಞೂ.
ನಂದು ನಿಮಗೆ ತಿಳಿದಲ್ಪ.
ಹ್ಞೂ.
ಅಜ್ಜನ ಕಾವಡ್ಕಂತ ಲೆಕ್ಕ ಹರೋದಿಲ್ಲ, ಈಗ ಹೇಳಿದ್ರಲ್ಲ ಅಂತ ತಿಳ್ಕೋ ಈಗ.
ಹ್ಞೂ. ಹ್ಞೂ. ಹ್ಞೂ.
ನಂಬ್ರಿ.
ಹ್ಞೂ ರೀ. ಹ್ಞೂ ರೀ.
ಇವು ಅಜ್ಜಿ ಏನು ಮಾಡಿ ಕೊಡ್ತೇನಂತ ಅದಕ್ಕೆ ಆ ಥರ ಮಾಡಿಸ್ಕೋರಿ.
ಹ್ಞೂ ರೀ.
ತಪ್ಪದ ಇದು ಅಮಾಸಿ ಹತ್ತಿರ.
ಹ್ಞೂ ರೀ.
ಅಷ್ಟು ಮಾಡ್ತೀರಾ?
ಹ್ಞೂ ರೀ.
ಇನ್ನೂ ಅದನ್ನು ಮಾಡಿಕೊಂಡು ನನಗೆ ನಂಬಿ ತಪ್ಪದ ಅಮಾಸಿ ಹತ್ತಿದ್ರು ಇನ್ನು ಮೂರನೇ ವರ್ಷಕ್ಕೆ ನಿಮ್ಮ ಆಸ್ತಿ ಹೊಳತ್ತ ಅಲ್ಲಿ ಮಠ ಹೊಳದು.
ಹ್ಞೂ ರೀ. ಹ್ಞೂ.
2 ವರ್ಷ ಮುಗಿದು ಮೂರನೇ ವರ್ಷಕ್ಕೆ ಮೂರಾಗ ಬಿತ್ತು, ಆಗ ನಿಮ್ಮ ಆಸ್ತಿ ನಿಮಗೆ ಬರುವಂಗೆ ಆಶೀರ್ವಾದ ಮಾಡವ ನಾನು.
ಹ್ಞೂ ರೀ. ಹ್ಞೂ.
ಅಂತ ಇಂಪಿ ಹಿಪ್ಪಿ ಕಟ್ನ್ಯಾಗ ಕಂಟ್ಯಾಗ ಸಿಕ್ಕತ್ತದ.
ಹ್ಞೂ.
ತೆಗಿರಿ ಅಜ್ಜ, ತೆಗಿರಿ ತೆಗಿರಿ.
ಹ್ಞೂ. ಅವ್ರು ಮೊನ್ನೆ ಬರ್ತೀನಿ ಬರ್ತೀನಿ ಅಂದ್ರೆ ಸಹಿ ಕೊಡಾಕ.
ಯಾವ ಅದ್ರ ಮೇಲೆ ತಿಳ್ಕೊಬೇಕು ಅಜ್ಜಾರಿ.
ಅದು ಅಷ್ಟು ಸರಳ ಇಲ್ಲ.
ಹ್ಞೂ
ಹ್ಞೂ ಹ್ಞೂ ರೀ. ಹ್ಞೂ ರೀ.
ನೀವು ಅಷ್ಟು ನಂಬಿ ದುಡ್ಕೋರಿ.
ಹ್ಞೂ ರೀ. ಹ್ಞೂ ರೀ, ಆಯ್ತು.
ದುಡ್ಕೋ, ಒಟ್ಟು ಆ ದುಡಿಮೆ ಮಾಡ್ಬೇಕು ಅಷ್ಟೇ ಕೆಲಸ.
ಹ್ಞೂ ರೀ.
ಹ್ಞೂ
ಕೊಡಿ.
ಹೌದು. ಇನ್ನೊಂದು ಕೊಡ್ರಿ. ಹೇಳ್ರಿ ಅಜ್ಜ.
ಈ ಧಾರವಾಡ ಕಡೆಯಲ್ಲಿ ಅವ ಬಡಿಗ್ಯಾರ ಒಬ್ಬಂದನಪ್ಪ.
ಹ್ಞೂ ರೀ ಅಜ್ಜ. ಬಡಿಗೆ. ಹ್ಞೂ ಏನ್ರ ಅಲ್ಲೇ. ಹ್ಞೂ ಹೇಳ್ರಿ ಅಜ್ಜ.
ಎಷ್ಟು ದುಡಿದ್ರು ಎಷ್ಟು ಮಾಡಿದ್ರು
ಹ್ಞೂ
ಮನೆತನದ್ದು
ಹ್ಞೂ ರೀ.
ಮತ್ತು ಸಾಲ ಹೆಚ್ಚಾಕೊಂತ ಹೊಂಟೈತೆ ಅಂತ ಪ್ರಶ್ನೆ ಬಂದ.
ಹೌದಾನೆ ಇದು ಅಜ್ಜಾರ ಹೇಳಿದ ಪ್ರಶ್ನೆ?
ಹೌದು.
ಹೌದ್ರಾ?
ಹ್ಞೂ ರೀ.
ಹೌದಂತ.
ನಾಳೆ ಮಾಸಿ ನನ್ನ ದರ್ಗಾ ಹತ್ತನಪ್ಪ.
ಹ್ಞೂ ನಾಳೆ hebballi ಬರ್ಬೇಕಲ್ಲಿ ಅಮಾಸಿಗೆ.
ಹ್ಞೂ ರೀ.
ಆಶೀರ್ವಾದ ಕಾಯಿ ಒಯ್ಯನ,
ಒಂದು ಕಾಯಿ ಕೊಡ್ತಾರಲ್ಲೇ.
ಹೊಲಕ್ಕ ಮನೆಗೆ ಒಯ್ಯನ್ನು, ನನ್ನ ಬೂದಿ ನಂಬನ್ನು. ಅದು ದುಡಿಮೆ ಮ್ಯಾಗನ ಕ್ರಮೇಣ ನೀನು ಇವನ ಸಾಲ ಹರುವಂಗೆ ನಾ ಆಶೀರ್ವಾದ ಮಾಡ್ತೀನಿ.
ಮಾಡ್ರಿ ಅಪ್ಪ, ಮಾಡ್ರಿ ಮಾಡ್ರಿ.
ಎಲ್ಲಿ
ದಾರಿ ಇಲ್ರಿ ಅಜ್ಜಾರ. ಈಗ ಎನಿದ್ರು ಸಾಯಿದ್ ಒಂದ ಆಗ್ಬಿಡತ್ ಅಜ್ಜ ಬಾಯಾಗ.
ಈಗ ದಾರಿ ತೋರಿಸ್ತಾರ, ತೋರಿಸ್ಯಾರ ಈಗ ದಾರಿನ ತೋರಿಸ್ತಾರ, ಮಾಡಿ ನಡ್ಕೊಳೋದಾಟ.
ನನಗೀಗ ಕಾಣಕತ್ತೈತಿ. ನಾ ಹೇಳ್ದೆ ಆಟ ನಡ್ಕೊನಿ. ನಾಳೆ ಅಮಾಸಿ ಹತ್ತು, ನೀನು ಅಮಾಸಿ ಹತ್ತಿ ಹೋಗಿಂದ ನಾ ಹ್ಯಾಂಗೆ ತೋರಿಸ್ತೀನಿ, ಏನು ತೋರಿಸ್ತೀನಿ ಅನ್ನೋದು ನೋಡು.
ಮಕ್ಕಳು ಎರಡು ಹುಚ್ಚರಂತಾವ ಅದಾವ, ಅವು ಶಾನ್ಯರ ಆಕಾರಲ್ಲ ಅಜ್ಜಾರ.
ಎಲ್ಲವೂ ಶಾಣೆ ಹೊಕ್ಕು. ಈಗ ಅಜ್ಜನ ಆಶೀರ್ವಾದ ನುಡಿ ಬಂದ್ಬಿಟ್ಟೈತೆ ಅಂದ್ಮ್ಯಾಗ ತಿಳ್ಕೊಂಡು ಅಷ್ಟೇ ಶಾಣೆವಾದ ನೀನು. ನೀ ಶಾಣೆ ಯಾವಾಗ
ನಾನು ಬೂದಿ ನಂಬ, ನಾ ಹೇಳ್ದ ಆಟ ನಡ್ಕೋರಿ, ದುಡ್ಕೋರಿ.
ಅದಕ್ಕೆ
ನಾ ದಾರಿ ಮಾಡ್ತೀನಿ ಇಲ್ಲೋ ನೋಡು.
ಮಾಡ್ತೀನಿ ಅಂತ ವಚನ ಕೊಟ್ರಂದ್ರೆ ಮಾಡತ್ತಿರ್ತಾರ ಅವ್ರು.
ಸ್ವಲ್ಪ ಕೊಡು.
ಪ್ರಸಾದ್ ಕೊಡ್ರಿ. ಹೇಳ್ರಿ ಮುಂದೆ.
ಈ ಲಕ್ಷ್ಮೇಶ್ವರದ ಒಂದು ಎರಡು ಹುಡುಗರು ಬಂದವು.
ಲಕ್ಷ್ಮೇಶ್ವರ. ಕೊಂದರೆ ಲಕ್ಷ್ಮೇಶ್ವರ ಹೇಳ್ರಿ.
ಬಣಕಾಯಿ ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ಕೊಂತ ಮಾಡ್ಕೊಂತ ಬಂದಾರ.
ಹ್ಞೂ ರೀ.
ಬಂದರು
ಹತ್ತು ಕುಂತೈತಿ
ಅದು ನಗ್ಗಲು ಒತ್ತೈತಪ್ಪ ವ್ಯವಹಾರ.
ಗೊತ್ತದ.
ಇವ್ರಿಗೇನು ಸುಖ ಆಗಿಲ್ಲ, ಲಾಭ ಆಗಿಲ್ಲ.
ಹೌದನ್ರಿ ಅಜ್ಜ ಹೇಳಿದ್ದು? ಅವ್ರು ಅದಕ್ಕೆ ಒಂದು ದಾರಿ ಹೇಳ್ತಾರೆ. ಹೇಳಿ.
ನೀನು ಅಮಾಸಿ ಹತ್ತುಪ್ಪ,
ಹ್ಞೂ
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕ್ರಿ.
ಆಶೀರ್ವಾದ ಕಾಯಿ ಒಯ್ಯಿ.
ಹ್ಞೂ
ಒಂದು ಅರ್ಜುನ್ ಕೂಡ ಒಂದು ಮುಸ್ಲಿಮ್ಸ್ ಹೌದು ಅಲ್ಲಿ
ಹ್ಞೂ
ಒಂದು ತಾವೀದ ಮಾಡಿಕೊಡ್ತಾನೆ.
ಹ್ಞೂ
ಅದು ಮಾಡಿ
ಎದಕ್ಕೆ ಅದು ನಿನ್ನ ವ್ಯಾಪಾರ ಬಗ್ಗೆ.
ಹ್ಞೂ
ಆ ತಾವೀದ ಮಾಡಿಸಿಕೊಂಡ ನೀ ವ್ಯವಹಾರ ಚಲೋ ಮಾಡ, ಈ ವರ್ಷ ಮಾಡ.
ಹ್ಞೂ ಹ್ಞೂ ಹ್ಞೂ
hebballi ajja ಹೇಳಿದ್ದು ಕರೆಯರನ್ನು ಸುಳ್ಳು.
ಹ್ಞೂ
ಎಷ್ಟು ಮಾಡ್ತೀರ?
ದರ್ಗಾ ಹತ್ಬೇಕ,
ಹ್ಞೂ ಹತ್ತಲ್ಲ ಹತ್ತ
ದರ್ಗಾ ಹತ್ತಿರ ಯಾವತ್ತು ಹೇಳ್ತಾರ ಅವ್ರು.
ಆಶೀರ್ವಾದ ಕಾಯಿ ಒಯ್ಬೇಕು ನಂದ.
ಹೋಯ್ತೇನೆ ಅಜ್ಜ, ಹೋಯ್ತೇನೆ.
ಸ್ವಲ್ಪ
ವರ್ಷ.
ಅವ್ರಿಗೊಂದು ಕೊಡಪ್ಪ.
ಅವ್ರಿಗೊಂದು ಕೊಡ್ರಿ. ತೊಗೊಬರ್ರಿ. ಹೇಳ್ರಿ ಯಜಮಾನ್.
ಹತ್ತ ನಾವು
ನೀವು ಹತ್ತಿರಿ, ಹೆಬ್ಬಳ್ಳಿಗೆ ಹತ್ತಿರಿ.
ಆಶೀರ್ವಾದ ಕಾಯಿ ಒಯ್ರಿ.
ಕಾಯಿ ಒಯ್ಬೇಕು ಮೇನ.
ನಾನು ಬೂದಿ ನಂಬ್ರಿ, ಆ ಬೂದಿಯಾಗ ನಾ ಇರ್ತೀನಿ. ನೀವು ಏನು ಮನಸ್ಸಿನ್ಯಾಗ ಮಾಡ್ತೀರಿ, ಏನು ನೀವು ಬೇಡ್ಕೊಂತೀರಿ ಅಂದ ನನ್ನ ಹೆಸರು ಹೆಬ್ಬಳ್ಳಿ ದಡ್ಲಾಲ್ ಸಬಲಿ ಇದು ಬಂದಂಥ ಕೂತು ಪಾರ್ ಮಾಡ್ರಪ್ಪ ಅಂತ ಬೇಡ್ಕೊರಿ. ಬೇಡ್ಕೊಂಡು ನಾನು ಬೂದಿ ಬಡ್ಕೋರಿ, ನಾ ಬೂದಿಯಾಗ ಇರ್ತೀನಿ.
ಕುಂದ್ರ ಹೇಳ್ರಿ.
ತಮ್ಮನಿ
ಹೇಳ್ರಿ.
ಈ ಚಿಕ್ಕಮಣ್ಣೂರಾರು ಒಂದಿಬ್ಬರು ಬಂದಾರ.
ಅಲ್ಲೇ ಹೇಳ್ತೀನಿ ರೀ. ಹ್ಞೂ ಹೇಳ್ರಿ ಸರ್.
ರಮಣ್ಣ
ಹೇಳ್ರಿ ಸರ್.
ಹಾಗೇ ಅಜ್ಜ ಹೇಳ್ಯಾನಲ್ಪ, ಇದು ಮಾಡಿಸಿದ್ದಪ್ಪ.
ಹ್ಞೂ ರೀ.
ಒಂದು ಕೋಳಿ ಫಾರ್ಮ್ ಐತೆ,
ಹ್ಞೂ ರೀ ಸರ್.
ಎಲ್ಲ ಥರದಿಂದನೂ ಸಂಪ್ ಐತಿ. ಆದ್ರೆ ಇವನು ಮುಂದಕ್ಕೆ ಹೋಗಾಕ ಬಿಡಬಾರ್ದು.
ಹಾಗಾದ್ರೆ ಹೇಳಿ ತಿಳ್ಕೊಂಡ್ರೇನ? ಈ ಗದಿಗೆಗ ಅದನ್ನೇ ಹೇಳಿದ್ರು ಅವರು. ಅದಕ್ಕೆ ಮುಂದೆ ದಾರಿ ಏನು ಹೇಳ್ತಾರೆ ಕೇಳ್ಕೊಡ್ರಿ.
ಆ ನಿನ್ನ ಕೋಳಿ ಫಾರಮ್ಗೆ
ಹ್ಞೂ ರೀ ಸರ್.
ಅಜ್ಜನ್ನ ಕರ್ಕೊಂಡು ಹೋಗಪ್ಪ.
ಹ್ಞೂ
ಕರ್ಕೊಂಡೋಗಿ ಅದಕ್ಕೆ ಚೌಕಟ್ಟು ಮಾಡಿಸುವ ನಾಲ್ಕು ಮೂಲೆ
ತಿಳ್ಕೊಂಡ್ರೆ
ಮನಿಗೆ ಆಶೀರ್ವಾದ ಕಾಯಿ, ಹೊಲ ಇದ್ರೆ ಹೊಲಕ್ಕೆ ಆಶೀರ್ವಾದ ಕಾಯಿ ಅದು ಹುಗಿರಿ. ಅದನ್ನ ಕೋಳಿ ಫಾರ್ಮು ನೀನು ದುಡ್ಡು ನೀನು ಕೂಡ ಇಸ್ಕೊಂಡಂಥ ಜನ ಅವು ಹಳ್ಳಿ ಕ್ರಮೇಣ ತನ್ನಿಚ್ಚಿ ತಾನ ಹೊಳ್ತಾವ. ನನ್ನ ಬೂದಿ ನಂಬಿ ನಡ್ಕೋಬೇಕು.
ನಂಬಕ್ ನೋಡ್ರಿ.
ಇಲ್ಲಿ ಏನಪ್ಪ, ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಬೂದಿ ಯಾರು ನಂಬುತ್ತಾರ ಆ ಬೂದಿಯಾಗ ನಾವು ಬಾಣ ಕೊಡವ.
ಹೌದು,
ಮತ್ತ ಆ ಬೂದಿ ನೀವು ನಂಬಲಿಲ್ಲ, ಬಾಣ ಸಿಗುದಿಲ್ಲ ನಿಮ್ಗೆ. ತಿನ್ನಾಕ ಕೂಳು ಬಾಗ್ಯಾಗ ನಂಬ್ಕೊಂಡು ಹೋರಿ. ಈ ಕುದುರೆ ಇರು ಮಠ ಜಗತ್ತೆ ಯಾರು ಬಂದು ನನಗ ಹನಿ ಹಚ್ತಾರ, ಈ ಎಲ್ಲ ಇಡೀ ಜಗತ್ತಿನ ಉದ್ಧಾರ ಮಾಡುವಂತ ಶಕ್ತಿ ನನ್ನಲ್ಲೈತಿ.
ತಿಳ್ಕೊಳ್ರಿ, ಎಲ್ಲ ಭಕ್ತರು ತಿಳ್ಕೊಬೇಕು.
ನೀವು ನಂಬಬೇಕು, ದುಡ್ಕೋಬೇಕು, ಪಡ್ಕೋಬೇಕು. ನಾ ಇವನ್ನ ಹೇಳುದು, ಮತ್ತೊಂದೇನು ನನ್ನ ಹೆಸರು ಕೆಡಂಗಿಲ್ಲಪ್ಪ ಜಗತ್ತದಾಗ. ಯಾವ ಭಕ್ತರಿಗೆ ಮನೆಗೆ ಹೋಗ್ಕನ, ಯಾವ ಭಕ್ತರು ಊರಿಗೆ ಹೋಗ್ಕನ, ಅಲ್ಲಿ ಏನು ಮಾಡಿ ಬರ್ತಾನ, ಅಲ್ಲಿ ನಂದು ನಡಿಬೇಕು,
ನಡೆದವರ ಅಜ್ಜ, ಸಾಕಷ್ಟು ನಡೆದವು, ಉಳ್ದಾವು.
ಹೆಸರು ಉಳಿಬೇಕು, ಇನ್ನೂ ನಡಿಬೇಕು.
ಇನ್ನೂ ಮಾಡ್ರಜ್ಜ, ಮಾಡಿ ತೋರಿಸ್ರಿ ಬಂದು.
ಈ ಕುದುರೆ ಬೀಳೋದ್ರಾಗ ಇನ್ನೂ ಏನೇನೋ ಏನೇನೋ ಭಾಳ ಐತಪ್ಪ ಅವು.
ಹ್ಞೂ ಮಾಡಿ ಮಾಡ್ರಿ.
ಆದ್ರೆ ನಂಬಿ ನಡ್ಕೊಂಡಾಗ
ಹ್ಞೂ
ಕೊಡ ಅವ್ರು ಇಬ್ಬರಿಗೆ ಪ್ರಸಾದ.
ತೊಗೊಬರ್ರಿ, ಪ್ರಸಾದ್ ತೊಗೊಬರ್ರಿ.
ಇಕ್ಕಟ್ಟ ಭೇಟಿ ಅಜ್ಜರ ಕಾಲಕ್ಕೆ ಬಂದಿಂದ ನಿಮ್ದು ಪವಾಡ ಏನೈತೆ ಅವ್ರ ಮುಂದೆ ಹೇಳ್ತೀನಿ. ಅದು ಏನಾಗುತ್ತೆ ನಿಮ್ಮ ಕಡೆಯಿಂದ ಮಾಡಿ.
ಈ ರಾಣೆಬೆನ್ನೂರು ಕಡೆ ಎಲ್ಲಾರು ಬಂದಾರನ್ಪ.
ರಾಣೆ ಬಂದರು.
ಎಲ್ಲ ಮುಗಿಸಿ
ಹ್ಞೂ
ಬೈಲಿ ಕಡೆ ಏನು ಮಾಡಿದ್ರು ಏನು ದುಡಿದ್ರು ಸ್ವಾರ್ಥಿಲಿ ಇವರು.
ಹ್ಞೂ ರೀ. ಹೌದಲ್ಲ?
ನಾಳೆ ಅಮಾಸಿ ದರ್ಗಾ ಹತ್ತ
ಅಮಾವಾಸ್ಯೆ ಬರ್ರಿ, ಇನ್ನು ಎರಡು ದಿನ ಐತಿ.
ಆಶೀರ್ವಾದ ಕಾಯಿ ಒಯ್ರಿ.
ಕಾಯಿ ಒಯ್ರಿ ಒಂದು ಅಲ್ಲಿಂದ hebballi ಬರ್ರಿ. ಹ್ಞೂ
ಇಷ್ಟೊತ್ತಾನೆ ಏನು ಹೇಳಿನಪ್ಪ, ಆಶೀರ್ವಾದ ಕಾಯಿ ಒಯ್ರಿ. ಯಾರ ಮನಿ ಒಳಗೆ ನನ್ನ ಬೂದಿ ನನ್ನ ಆಶೀರ್ವಾದ ಕಾಯಿ ಇರ್ತೈತಿ ಆ ಮನಿ ನಿಮ್ಮ ದುಡಿಮೆ ಮ್ಯಾಗ ಹುಗ್ಗಿ ಜೇನು ಮಾಡ್ಲಿಕ್ಕಂದ್ರೆ ನನ್ನ ಹೆಸರಲ್ಲ.
ಹ್ಞೂ ಉಜ್ಜಳ ಆಗತ್ತ.
ಕೊಡೋ ಪ್ರಸಾದ್
ಬಾಯ್ ಪ್ರಸಾದ್ ತಗೋ. ಇವೇನು ಹೇಳಿದಾರಲ್ಲ ಅಜ್ಜಾರ, ಇದು ಆಗ್ಯಾವು
ತಮ್ಮನಿಗೆ.
ಹೇಳ್ರಿ ಅಜ್ಜ.
ಈ ಅಗಲ್ಕೇರಿ ಜಮಾಲ್ ಸಾಬು ನಮ್ಮ ಮಗಳು ಬಂದಾಳಲ್ಲ,
ಬಂದಾಳ್ರಿ ಅಜ್ಜ.
ಈಕಿ ಗಂಡಗ
ಹ್ಞೂ
ಕುಡಿಯುವುದು
ಹ್ಞೂ
ಅದನ್ನು ಬಿಡ್ರಪ್ಪ.
ಅವು ಹೇಳ್ಕೊತ ಇದ್ರಿ ಅಜ್ಜ.
ಎಂದೋ ಆಶೀರ್ವಾದ ಮಾಡೀನಿ, ಆ ಪ್ರಕಾರ ನಡ್ಬರ್ಕ ಬಿಟ್ಟ ನನ್ನ ತಾಯಿ ಮತ್ತು ಹಿಂದಿಂದ್ರೆ ಅಜ್ಜ
ಹಾಂ ಕೇಳವಲ್ಲಕ್ಕ ಯಾವ್ದ್ರಿ ಅಜ್ಜ?
ಹೇಳ್ಕೊಂತ ಬಂದೆಪ್ಪ. ಆ ಥರ
ಹ್ಞೂ
ಬಿಟ್ಟಂಗ ಮಾಡೋದು ಮತ್ತೆ ರಮಣಿರೇ, ಇವರು ಒಂದು
ಮತ್ತೆ ಎಲ್ಲ ಕಾಯ್ತೈತೆ. ಹ್ಞೂ ರೀ. ಹ್ಞೂ
ನಮ್ಮ ತಂಗಿಗೆ ಬ್ಯಾಟಿ ಮಾಡಿದ್ರು.
ಹ್ಞೂ ಹೌದನು?
ಆ ಬ್ಯಾಟಿ ಮಾಡೋ ದಿವಸ ಮುದ್ದಾಮು ಕರ್ಕೊಂಡು ಹೋಗಿ ಅವನ್ನ ಕುಡ್ಸಾಕ್ ಚಾಲು ಮಾಡ್ಯಾರ.
ಹೌದನು?
ಅವತ್ತಿದ್ದಾನ ಚಲೋ ಮಾಡ್ಯಾರ.
ಹೌದಲ್ಲ?
ನೀನು ಒಟ್ಟ ನಾಳೆ ಇಲ್ಲ ನಾಡ್ದಕ್ಕೆ ಒಂದು ವಾರ ಅಪ್ಪ.
ಹ್ಞೂ ರೀ.
ಅವೇ ಮಗ ದಿವಸ ತಪ್ಪಿಲ್ಲ ಬಿಟ್ಟಿಲ್ಲ
ಯಾವ್ದು ಏಕ ಕಂಟಿನ್ಯೂ ಐತಿಲ್ಲ, ಮತ್ತು ಅಜ್ಜರಿಗೆ ಹೆಂಗೆ ಲೆಕ್ಕ ಹರಿತದ ಹೇಳ್ರಿ ಸರ್.
ಗಮನಿಲ್ಲ. ಮತ್ತು ಅವನ ಕಠೋರ ಸನಿಯಕ್ಕೆ ಬಂದಂಗ ನನ್ನ ನೆಲದ ಮ್ಯಾಗ ಕಾಣಕತ್ತೈತಿ.
ಹೌದು ಸರ್.
ಮತ್ತು ಇದಕ್ಕೆ ಹೆಂಗೆ ನೋಡುವ,
ಆಯ್ತು ಅಜ್ಜ, ಎಲ್ಲ ನಿಮ್ಮ ಮನೆ ಹಾಕ್ಯಾರ ಫೋನ್ ಮಾಡಿಬಿಡು.
ನಿನ್ನ ಮುತ್ತೈದೆ ಭಾಗ್ಯ
ಹಾಂ, ಅದನ್ನು ಒಂದು ಕಾಯ್ಕೊಳೋದು ಆಟ ಎಲ್ಲ ನಿಮ್ಮ ಕರ್ತವ್ಯ.
ಅದನ್ನ ಇನ್ನೂ ವರ್ಷ ದಿವಸ
ಹ್ಞೂ ಹೌದು ಸರ್.
ಆವಿಸ ನಿನ್ನ ನೋಡಿ ಇನ್ನೂ ವರ್ಷ ದಿವಸ ಆವಿಸ ಕೊಡಕತ್ತೀನಿ, ಆಶೀರ್ವಾದ ಮಾಡಕತ್ತೀನಿ.
ಬೇಡ್ಕೋ ನೀನು.
ಹೋಗಿ ನನ್ನ ಬೂದಿ ತಗೊಂಡು ಹೋಗು, ಹೋಗಿ ನಿನ್ನ ಗಂಡಗ ಕಡಾಮುಡಿ ಹೇಳಿ, ನೀನು ಬಿಡಲಿಲ್ಲ ಅಂದ್ರೆ 3 ತಿಂಗಳದಾಗ ಚಟ್ ಅಂತ ಹೇಳ.
ನೋಡ್ರಿ, ಇದು ಭಾಳ ಡೇಂಜರ್ ಅದ. ಅವಾಗ ಹುಷಾರಿ ಎಚ್ಚರಿಕೆ ಕೊಡಬೇಕು ನೀನು, ಉಳಿಸ್ಕೋಬೇಕು ನೀನು.
ಉಂಬದ ಕೊಡದಾಗ ನೀರಾಗ ಹಾಕಿ
ಅಜ್ಜನ ಉಳಿಸ್. ಹ್ಞೂ.
ನನ್ನ ಪ್ರಸಾದ ನಿಮ್ಮ ಮನೆದವ್ರ ಪ್ರಸಾದ ಹಾಕಿ ಕುಡ್ಸು. ಅವ ಇದ್ರ ಮ್ಯಾಗ ತಿಳ್ಕೊಂಡ ಉಳ್ಕೊಂಡ ಉಳಿತೈತಿ. ಮತ್ತು ಅವ ತಿಳ್ಕೊಂಡು ಉಳಿಲಿಲ್ಲ ಅಂದ್ರೆ ನಾನು ಅದು ಏನು ಮಾಡೋದು? ಮ್ಯಾಗ್ಲಿಂದನ ಈಗ ನನಗೆ ವಾರ್ನಿಂಗ್ ಬಂದೈತಿ. ಇದಂತೂ ಕಟ್ಟಿಟ್ಟು ಬುತ್ತಿ ಬರ್ಕೊಂಡು ಹೋಗೋದು. ಆದರೂ ನಾ ಜಗ್ಗಿ ಹಿಡಿತೀನಿ, ಅವ ಶಾಣೆ ಆಗ್ಬೇಕು.
ಹೇಳ್ರಿ ಅಜ್ಜ. ನಾ ಶಾಣೆ ಹಾಕಣ, ಅವಾಗ ಆಶೀರ್ವಾದ ಕೊಡ್ರಿ, ಆಕಿಗೆ ಕೊಡ್ರಿ, ಅವು ಕೊಡ್ರಿ, ಉಳಿಸ್ರಿ. ಮತ್ತು ಹಾಂ.
ಪ್ರಸಾದ ಕೊಡು.